ಆ ಗಿಡಗಳಿಂದ ಕಂಪೌಂಡ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಅಷ್ಟೇನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಈಗ ಫೈನಲಿ ಚೈನ್ ಮಾಡಿಸ್ದೆ. ಇದರಲ್ಲಿದೆ ಟನ್ ಟಡಡಾ ಬಂದಿದ್ದಾಳೆ. ನೀನು ಕೂಡ ಮನೆಗೆ ಬಾ, ಎಲ್ಲರೂ ಸೇ ಏ ಗುಂಡು. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಲಿಲ್ಲ ಅಂತಂದರೆ, ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಇತ್ತು, ಅದರಲ್ಲೂ ಕೆಲವೊಂದು ಗಿಡಗಳಿತ್ತು. ಸೊ ಹಚ್ಚಬೇಕು ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಫ್ರೆಶ್ ಮೈಂಡ್ ಇರುತ್ತೆ, ಯಾವುದೂ ಟೆನ್ಷನ್ ಇರಲ್ಲ. ಆಮೇಲೆ ಆ ಗಿಡಗಳನ್ನು ಎಲ್ಲಿ ಹಚ್ಚಬೇಕು ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಸರ್ಚ್ ಮಾಡಿದೆ ಇಲ್ಲಿ. ಯಾಕಂದರೆ ಮನೆ ಒಳಗಡೆ ಸಿಕ್ಕಾಪಟ್ಟೆ ಗಿಡಗಳಿದೆ. ಆ ಗಿಡಗಳಿಂದ ಕಂಪೌಂಡ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಒಂದು ಎರಡು ಮೂರು ಗಿಡಗಳನ್ನು ನಾವು ತುಂಬ ಹೈಟ್ ಚೆನ್ನಾಗಿ ಬೆಳೆಸಿ ಅದಾದಮೇಲೆ ಕಟ್ ಮಾಡಿದ್ದೀವಿ. ಅದಕ್ಕೋಸ್ಕರ ಒಂದು ಸರಿ ಹಚ್ಚಿದ್ವಿ ಅಂತಂದರೆ ಮತ್ತೆ ಕಟ್ ಮಾಡೋದು ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಇಷ್ಟಪಟ್ಟು ಅಷ್ಟು ಎತ್ತರ ಎಲ್ಲ ಬೆಳೆಸಿರ್ತೀವಿ, ಕಟ್ ಮಾಡಬೇಕು ಅಂದರೆ ಒಂಥರ ತುಂಬ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿಬಿಟ್ಟು ಕಿತ್ತಕ್ಕಾಗದೇ ಇರುವಂಥ ಪ್ಲೇಸಲ್ಲಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದರಲ್ಲೂ ಅವು ಫ್ರೂಟ್ಸ್ ಗಿಡಗಳಿವೆ. ಸೊ ಆದಷ್ಟು ಬೆಟರ್ ಅಂತಂದರೆ ಅನುಕೂಲ ಇರುವಂಥ ಜಾಗದಲ್ಲಿ ಹಚ್ಚಿದ್ರೆ ತುಂಬ ಬೆಟರು. ಅದಕ್ಕೋಸ್ಕರ ಇಲ್ಲಿ ಹೊರಗಡೆ ಎತ್ತಿಟ್ಟಿದ್ದೀನಿ, ಇನ್ನೂ ಹಚ್ಚಿಲ್ಲ. ಬಟ್ ಈಗ ಸಾಯಂಕಾಲ ಆಯ್ತಲ್ವ, ಈಗ ಫೋರ್ ತರ್ಟಿ ಆಗ್ತಾಯಿದೆ. ಫೋರ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಹಚ್ಚೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಇವತ್ತು ಬೆಳಗ್ಗೆ ನೋಡಿ ಅಷ್ಟೇ ಕೆಲಸ ಆಗಿರೋದು. ಇನ್ನು ಅದಾದಮೇಲೆ ಮನೆ ಕೆಲಸ ಮಾಮೂಲಿ ಇದ್ದೇ ಇರುತ್ತಲ್ವ. ಸೊ ಅದೆಷ್ಟು ಮುಗಿಸ್ಕೊಂಡಿದ್ದೀನಿ. ಹಾಗೆ ಒಂದು ತೆಂಗಿನ ಗಿಡ ಇದೆ, ಆಮೇಲೆ ಒಂದು ಆರೆಂಜ್ ಗಿಡ, ಆಮೇಲೆ ಒಂದು ಯಾವುದಿದೆ ಅಂತೇಳಿ ಗೊತ್ತಿಲ್ಲ, ಒಂದು ಎರಡು ಮೂರು ಗಿಡ ಇದೆ. ಯಾಕಂದರೆ ಭಾಳ ದಿನ ಆಯಿತು ತೊಗೊಂಬಂದಿಟ್ಟ ಮೇಲೆ ಅದು ನೆನಪಾರ್ಬಿಟ್ಟಿದೆ ಯಾವ್ಯಾವ ಗಿಡ ಯಾವ್ಯಾವ್ದು ಅಂತ ಹೇಳ್ಬಿಟ್ಟು. ತಂದ ತಕ್ಷಣ ನಾವು ಹಚ್ಚಿದ್ವಿ ಅಂತಂದರೆ ಅಷ್ಟೇನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಈಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂದರೆ ಇಲ್ಲಿ ಸುತ್ತಲೂ ಕುರಿಗಳಿವೆ, ಆಮೇಲೆ ದನ ಕರುಗಳು ಬರುತ್ತೆ. ಸೊ ಮಧ್ಯಾಹ್ನ ಟೈಮಲ್ಲಿ ಇಲ್ಲಿ ಸ್ವಲ್ಪ ಅಷ್ಟೊಂದು ಅನುಕೂಲ ಇಲ್ಲ. ಯಾವಾಗ ಬಂದು ತಿನ್ನುತ್ತೋ ಗೊತ್ತಿಲ್ಲ. ಯಾಕಂದರೆ ಆ್ಯಕ್ಚುಲಿ ನಮ್ಮದು ಕಾಂಪೌಂಡ್ ಒಳಗಡೆ ಬಂದು ಎಷ್ಟೋ ಗಿಡಗಳನ್ನು ಹಾಳು ಮಾಡಿಬಿಟ್ಟಿದೆ. ಎಷ್ಟೊಂದು ರೋಸು ಆಮೇಲೆ ಫ್ಲವರ್ಸ್ಗಳದ್ದು ಎಷ್ಟೊಂದೆಲ್ಲ ಹಾಕ್ಬಿಟ್ಟಿದೆ, ಅದೆಲ್ಲ ಹಾಳಾಗ್ಬಿಡ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಹಚ್ಚೋದಕ್ಕೆ ಸ್ವಲ್ಪ ಭಯ ಅಷ್ಟೇ. ಹಾಂ
ಮಮ್ಮಿ
ಹ್ಞೂ ಮಾಡಿ.
ಏ
ಎಲ್ಲಿ? ಇಲ್ಲೇ ಅಲ್ಲ?
ಕಿಲ್ಕಿನ ಫುಲ್ ಕಲ್ಲಿ ಬಟ್ಟೆ ಒಗಿತಾರಲ್ಲ.
ಹಾಂ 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 ಓಕೆ. ಸೊ ಅದಕ್ಕೋಸ್ಕರ ನಾನು ಮತ್ತು ನಮ್ಮ ನಮ್ಮ ಅಮ್ಮನ ಮಗ ಇಬ್ಬರು ಸೇರಿ ಇಲ್ಲಿ ಹಿಂದ್ಗಡೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಪ್ಲೇಸ್ ನೋಡಿದ್ದೀವಿ. ಸೊ ಅದಿಷ್ಟು ಕ್ಲೀನ್ ಮಾಡಿಕೊಂಡು ಅಲ್ಲಿ ಗಿಡಗಳು ಹಚ್ಚೋಣ ಈ ಸದ್ದ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಕಡ್ ಕರೆದೆ ನಾನು ಕೂಡ. ಸೊ ಬರ್ತೀನಿ ಅಂತ ಹೇಳ್ದೆ ಈಗ. ಸೊ ಅದರಲ್ಲೂ ಅಂದರೆ ಜಾಸ್ತಿ ಅಮೌಂಟ್ ಕೊಟ್ಟು ಸ್ವಲ್ಪ ಗಿಡಗಳೆಲ್ಲ ತೊಗೊಂಬಂದಿರ್ತೀವಲ್ವ, ಮತ್ತೆ ಮುಂದೆ ಈಗ ಬೆಳೆಸಿ ಅದಾದಮೇಲೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಕಿತ್ತೋದಾಗಿರ್ಬೋದು, ಕಡ್ಸೋದಾಗಿರ್ಬೋದು, ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹಚ್ಚುವಾಗಲೇ ಸ್ವಲ್ಪ ನೋಡಿ ಹಚ್ಕೊಂಡ್ವಿ ಅಂತಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ ಅದಕ್ಕೋಸ್ಕರ ಈಗ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗ್ತಾಯಿದೆ ಅಲ್ವಾ. ಸೊ ಈಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಹೊರಗಡೆ ಎಲ್ಲಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಹಚ್ಚಬೇಕು. ಸೊ ಹಾಗೆ ನಿನ್ನೆ ನಾನು ಒಂದು ಚೈನ್ ಬೇಕಾಗಿತ್ತು, ಆ ಚೈನನ್ನು ಮಾಡಿಸ್ಕೊಂಬಂದಿದ್ದೀನಿ. ತುಂಬ ತುಂಬ ಇಷ್ಟ ಆಗಿತ್ತು ನನಗೆ, ಅದನ್ನು ಮಾಡಿಸ್ಕೊಬೇಕು ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಫೈನಲಿ ಚೈನ್ ಮಾಡಿಸ್ದೆ. ಸೊ ತೋರಿಸ್ತೀನಿ ನೋಡಿ. ಸೊ ಚೈನ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿದೆ ಗೋಲ್ಡು. ಆಮೇಲೆ ತುಂಬ ದಿನದಿಂದ ಇಷ್ಟಪಟ್ಟು ವೇಟ್ ಮಾಡಿ ಮಾಡಿಸ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಇದರಲ್ಲಿದೆ ಟನ್ ಟಡಡಾನ್. ಸೊ ಮಾಂಗಲ್ಯ ಚೈನು ಚೆನ್ನಾಗಿದೆ ಅಲ್ವಾ. ಸೊ ಭಾಳ ದಿನದಿಂದ ಕ್ಯಾಶ್ ಇತ್ತು ನನಗೆ, ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಭಾಳ ಜನರನ್ನ ನೋಡ್ತಾ ಇದ್ದೆ. ಬಟ್ ನಮಗೂ ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಡೌಟಲ್ಲಿ ಬಿಡ್ತಾ ಇದ್ದೆ. ಸೊ ಫೈನಲಿ ನಾನು ಅಂದ್ಕೊಂಡಿರುವಂಥ ಚೈನು ಬಂದುಬಿಟ್ಟು, ಸೊ ಟೋಟಲ್ ಬಂದುಬಿಟ್ಟು ಇದಕ್ಕೆ ಒಂದು ಎಷ್ಟು ಎಷ್ಟಿದೆ ಅಂತಂದರೆ ಚೈನ್ ಬಂತು, ತಾಳಿ ಬಂತು, ಗುಂಡು ಬಂತು, ಸೆಂಟ್ರಲ್ಲಿರುವಂಥ ತಾಳಿ ಬಂತು, ಟೋಟಲಿ ಬಂತು ಇದು ಎರಡು ತೊಲಿ ಇದೆ. ಸೊ ಡೈಲಿ ವೇರ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ. ಸೊ ನನಗೆ ಇದು ಈ ಥರ ಬ್ಲ್ಯಾಕ್ ಗುಂಡು ಹಾಕಿಸಿ ಮಿಡಲಲ್ಲಿ, ಆಮೇಲೆ ರೆಡ್ ಗುಂಡು ಹಾಕಿಸಿ ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಿನ್ನೆ ತೊಗೊಂಡು ಬಂದೆ ಮಾಡಿಸ್ಕೊಂಡು, ಬಟ್ ಆದರೆ ಪೂಜೆ ಮಾಡಿ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸಿರಲಿಲ್ಲ. ಸೊ ಬೆಳಗ್ಗೆ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ವೇರ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ತೋರಿಸ್ಬಿಟ್ಟು ಅದಾದಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಯಾರಾದರೂ ಮಾಡಿಸ್ಕೊಳ್ಳೋರಾದರೆ ಸೊ ಈ ಥರನೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಡೈಲಿ ವೇರ್ಗೆ ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ಸೊ ಇದೊಂದು ಚೈನ್ ಮಾಡಿಸ್ಕೋಬೇಕು ಅಂದರೆ ಎಷ್ಟು ದಿನ ವೇಟ್ ಮಾಡಿಸ್ಬೇಕು ನೋಡಿ, <laughs> ತುಂಬ ದಿನ ವೇಟ್ ಮಾಡಬೇಕು ನಾವು. ಸೊ ಗೋಲ್ಡ್ ಅಲ್ವಾ, ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಗೋಲ್ಡ್ದು. ಒಂದು ಲಕ್ಷದ ಇಪ್ಪತ್ತ ಎರಡು ಸಾವಿರ ರೂಪಾಯಿದು ತೊಲಿ ಬರುತ್ತೆ. ಸೊ ಒಂದು ಸ್ವಲ್ಪ ಮಾಡಿಸ್ಕೊಂಡ್ರೂ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡಿ ತಾಳ್ಮೆಯಿಂದ ವಿಚಾರಿಸಿ ಅದಾದಮೇಲೆ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಸೊ ನೋಡಿದ್ರಲ್ವ ಯಾವ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಹಾಕ್ಕೊಂಡಿಲ್ಲ, ಸೊ ಇವಾಗ ಹಾಕ್ಕೊಳ್ತೀನಿ.
ಸೊ ಫೈನಲಿ ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ? ಸೊ ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಇದು ಬ್ಲ್ಯಾಕ್ ಗುಂಡು ಹಾಕ್ಸ್ತಿದ್ದೀನಲ್ಲ, ತುಂಬ ಲುಕ್ ಚೆನ್ನಾಗಿ ಬರ್ತಾ ಇದೆ. ಸೊ ಯಾರಿಗಾದ್ರೂ ಇಷ್ಟ ಆದರೆ ಈ ಥರ ಮಾಡಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದಿಷ್ಟು ಮಾಡಿಸೋದಕ್ಕೆ ತುಂಬ ವೇಟ್ ಮಾಡಿದೆ ನಾನು. ಸೊ ಹೆಂಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದು ಡೈಲಿ ವೇರ್ಗೆ ಆಗುತ್ತೆ. ಆಮೇಲೆ ಸೊ ಯಾವಾಗಾದರೂ ಹಾಕೋಬೇಕು ಅಂತಂದರೆ ಈ ಚೈನನ್ನು ಯೂಸ್ ಮಾಡ್ತೀನಿ. ಆಮೇಲೆ ಡೈಲಿ ಬಂದುಬಿಟ್ಟು ಈ ಚೈನನ್ನು ಯೂಸ್ ಮಾಡ್ತೀನಿ. ಸೊ ಓಕೆ ಗೈಸ್, ನಂದಂತೂ ಸೊ ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನನ್ನ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಓಕೆ ಗೈಸ್, ಬನ್ನಿ ಇವತ್ತಿನ ಬ್ಲಾಗು ಫ್ರೋ ಫೋರ್ ತರ್ಟಿಯಿಂದ ಸ್ಟಾರ್ಟ್ ಆಗಿದೆ. ನೋಡೋಣ ಇವತ್ತು ಏನೆಲ್ಲ ಆಗುತ್ತೆ ಅನ್ನೋದೆಲ್ಲ ಫುಲ್ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ತಾನೇ ಮನೆ ಕ್ಲೀನಿಂಗ್ ಮಾಡಿದೆ. ಸಿಕ್ಕಾಪಟ್ಟೆ ಪಾತ್ರೆಗಳಿದ್ದು ಅದಿಷ್ಟು ತೊಳ್ಕೊಂಡು ಮನೆ ಗುಡಿಸಿ ನೀಟಾಗಿ ಒರೆಸಿದ್ದೀನಿ. ಅದಲ್ಲದೆ ಒಂದು ಟೂ ತ್ರೀ ಡೇಸು ಅಂದರೆ ಫಂಕ್ಷನ್ಗೆ ಹೋಗೋದು, ಹೊರಗಡೆ ಹೋಗೋದು, ಬರೋದು, ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು. ಅದಿಷ್ಟು ನೀಟಾಗಿ ಮಡಚಿಟ್ಟಿದ್ದೀನಿ. ಸಾರಿಗಳಂತೂ ಹೇಳಬೇಕಾಗಿಲ್ಲ, ಅಷ್ಟು ಸಾರಿಗಳು ತಿಜುರಿಯಲ್ಲಿರುವಂಥ ಸಾರಿಗಳು ಅಷ್ಟು ಹೊರಗಡೆ ಬಂದಿದ್ದು. ಯಾಕಂದರೆ ಒಂದು ತೊಗೊಳಕ್ಕೆ ಹೋಗಿ ಏನು ಮಾಡ್ತೀವಿ, ಅಷ್ಟು ಬಿ ಬೀಳಿಸ್ಬಿಡ್ತೀವಿ. ಆಮೇಲೆ ನೀಟಾಗಿ ಮಡಚಿಟ್ಟಿದ್ದು ಕೂಡ ಫುಲ್ ಮುದುಡಿ ಮುದುಡಿ ಥರ ಆಗ್ಬಿಡುತ್ತೆ. ಅದೆಲ್ಲ ನೀಟಾಗಿ ಮಡಚಿ ಇಟ್ಟು, ಸೊ ಅಪ್ಪು ಅಮ್ಮಂದು ಕೆಲವೊಂದು ಬಟ್ಟೆಗಳಿದ್ದು ಅವು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನೇನು ಟೂ ಡೇಸಲ್ಲಿ ಊರಿಗೆ ಹೋಗಬೇಕು. ತುಂಬ ಬೇಜಾರಾಗ್ತಾಯಿದೆ, ಯಾಕಂದರೆ ನನಗೆ ಟೈಮ್ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಇಲ್ಲಿಗೆ ಬಂದಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಇನ್ನೊಂದು ಸ್ವಲ್ಪ ದಿನ ಇರಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಸ್ಕೂಲ್ ಇದೆ, ಹೋಗಲೇಬೇಕು. ಸೊ ಈಗ ಬ್ಯಾಗ್ ಪ್ಯಾಕ್ ಮಾಡಬೇಕು. ಅಂದರೆ ಆಲ್ಮೋಸ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲವೊಂದು ಬಟ್ಟೆಗಳನ್ನು ಪ್ಯಾಕ್ ಮಾಡಿಟ್ವಿ ಅಂತಂದರೆ ಊರಿಗೆ ಹೋಗೋ ಟೈಮ್ನಲ್ಲಿ ಬೇಗ ಬೇಗ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಎಷ್ಟೊತ್ತನ ಅದೇ ಕೆಲಸ ಆಯಿತು. ಸೊ ಈಗೇನಿಲ್ಲ, ಅಪ್ಪು ಅಮ್ಮ ನೋಡಿ ಏನು ಮಾಡ್ತಾಯಿದ್ದಾರೆ. ಅವರು ಇಲ್ಲಿ ಬಂದರು ಅಂತಂದರೆ ಹೇಳಬೇಕಾಗಿಲ್ಲ, ಮಣ್ಣಾಡೋದು, ಆಮೇಲೆ ಮಣ್ಣು ಹಡ್ಡೋದು, ಜಾಮೂನ್ ಮಾಡ್ತಾರಂತೆ, ಜಾಮೂನು. ಸೊ ಎಷ್ಟೊತ್ತನ ಜಾಮೂನ್ ಮಾಡಿದ್ರು. ಆಮೇಲೆ ಈಗ ಮನೆ ಕಟ್ತಾರಂತೆ. ಸೊ ಕಟ್ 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 ಅಂತ ಹೇಳ್ಬಿಟ್ಟು ಸೌಂಡ್ ಬರ್ತಾ ಇದೆ ಅಲ್ವಾ, ಅವರೇ ಮಾಡ್ತಾ ಇರೋದು ಇಲ್ಲಿ ಎದುರು ಕೂತು. ಸೊ ಗೈಸ್, ಇಷ್ಟೊತ್ತನ ಮನೆ ಕೆಲಸ ಮುಗಿಸ್ಕೊಂಡು ಕೆಲವೊಂದು ಬಟ್ಟೆಗಳಿದೆ ಇನ್ನೂ ವಾಶ್ ಮಾಡಿರೋದು, ಅದಿಷ್ಟು ಮಡಚಿಡಬೇಕು. ಫ್ರೆಂಡ್ಸ್, ಈಗ ನಾನು ಮತ್ತೆ ಸೊ ಇಷ್ಟೊತ್ತನ ಕೆಲಸ ಆಯಿತು. ಸೊ ಇವಾಗ ನಮ್ಮ ತಂಗಿ ಕಾಲ್ ಮಾಡಿದ್ಲು ಈಗ ತಾನೇ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯ್ತು ಅಷ್ಟೇ. ಸೊ ಅಕ್ಕ ಬಂದಿದ್ದಾಳೆ, ನೀನು ಕೂಡ ಮನೆಗೆ ಬಾ, ಎಲ್ಲರೂ ಸೇರಿ ಟೈಮ್ ಪಾಸ್ ಮಾಡೋಣ. ಆಮೇಲೆ ಭಾಳ ದಿನ ಆಯಿತು ಕಲಿದೇ ಇರೋದು, ಹಾಗಾಗಿ ಎಲ್ಲರೂ ಸೇರಿ ಇದ್ವಿ ಅಂತಂದರೆ ಒಂಥರ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ಲು. ಸೊ ನಾನು ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವಳಿಗೆ ಸ್ವಲ್ಪ ಈ ಸುಟ್ಟಿ ಎಲ್ಲ ಸಿಗೋದು ರೇರು. ಸೊ ಈಗ ಮಕ್ಕಳದ್ದು ರಜೆ ಎಲ್ಲ ಇದೆ ಅಲ್ವಾ, ಹಾಗಾಗಿ ಟೂ ಡೇಸ್ ಇರ್ತೀನಿ ಬಾ, ಮತ್ತೆ ನಾನು ಕೂಡ ಊರಿಗೆ ಹೋದ್ನಂದರೆ ಬರೋಕ್ಕಾಗಲ್ಲ, ನೀನು ಊರಿಗೆ ಹೋಗ್ಬಿಡ್ತೀಯ, ಅದಾದಮೇಲೆ ಮತ್ತೆ ಭೇಟಿ ಆಗಬೇಕಂದ್ರೆ ತುಂಬ ದಿನ ಬೇಕಾಗುತ್ತೆ. ಅದರಲ್ಲೂ ನಾನು ಅವಳು ತ್ರೀ ಮಂತ್ಸಿಂದ ಭೇಟಿನೇ ಆಗೇ ಇಲ್ಲ, ಸೊ ಟೈಮೇ ಕಲ್ತಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ತಾನೇ ಕಾಲ್ ಮಾಡಿದ್ಲು, ಬಾ ಊರಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಮ್ಮನ ಮನೆಗೆ. ಜಸ್ಟ್ ಇವಾಗ ತಾನೇ ಲೈಟ್ ಹೋಯಿತು. ಸೊ ಏನಿಲ್ಲ, ಈ ಬ್ಲಾಗ್ ನಾನು ಮತ್ತೆ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ನಾನು ಈ ಬ್ಲಾಗ್ ಮತ್ತೆ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಾ ಇನ್ನ ಜಾಯಿನ್ ಆಗಿಲ್ಲ.
ಹಾಯ್,
ಸ್ಟೇಟಸ್ ಇಟ್ಟ ನೋಡ್ಲಾಗತ್ತೆ, ಸ್ಟೇಟಸ್ ಇಟ್ಟ ನೋಡ್ಲಾಗತ್ತೀನಿ. ಹಾಯ್.
ಯಾರೋ ನಿನಗೆ ಹಾಯ್ ಅಂತ ಮೆಸೇಜ್ ಮಾಡ್ತಾರೆ, ಹಾಯ್ ಪುಟ್ಟಕ್ಕ, ಕಸ್ತೂರಿ ಅಂತ.
ಇದ್ರ ಯೂಟ್ಯೂಬ್ನಾಗ
ಹ್ಞೂ, ನಿಂಗೆ ಪರಿಚಯ ಇರ್ಬೋದೇನೋ ಮೇ ಬಿ.
ನೇಮ್ ನೇಮ್ ಏನದ?
ನೇಮ ನಂದಿದ್ರು ನೋಡಿ ಕಮೆಂಟ್ ಬಾಕ್ಸಲ್ಲಿ.
ಯವ್ವ ನೀ ಯೂಟ್ಯೂಬ್ನಾಗ ವಿಡಿಯೋ ಹಾಕಿದ್ದೆಲ್ಲ ನನಗೆ ಗೊತ್ತಿಲ್ಲ.
ಹ್ಞೂ,
ಅದ್ರ ಜೊತೆಗೆ ನಂಬರ್ ಇಸ್ಕೊಂಡ್ಕಿ ಏನು ಭಾರಿ ನಡೆದ ರೀಲ್ಸ್ ಅಂತ ಹೇಳಿ ನೋಡಬಾರ್ದು. ಒಂದು ಐದಾರು ನಂಬರ್ ಹೆಂಗೆ ಬಂದಾವ ಯೂಟ್ಯೂಬ್ನಾಗ ನೋಡಾತ ನೋಡಬಾರ್ದು.
ಹೌದಾ? ಹ್ಞೂ
ಭಾರಿ ಮಾಡತ್ತೀರಿ ಬಿಡ್ರವ್ವ ನೀವು ಹಾಗೆ ಹಿಂಗೆ ಅಂತ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಮ್ಮ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ ಬಂದೆ. ಸೊ ಈಗ ಬಂದು
ಜಸ್ಟ್ ಅವ್ರ ಮನೆಯಿಂದ ನಮ್ಮ ಮನೆ ಬಂದು
ಇಲ್ಲ
ಜಸ್ಟ್ ಈ ಮನೆಯಿಂದ ಅವ್ರ ಮನೆಗೆ ಬಂದು ಕರೆಕ್ಟ್.
ಅಂತ ನಮ್ಮ ಮನೆ ಬಂದು
ಇವಾಗ ಅವ್ರೇನು ಮೀಟಿಂಗ್ ನಡೆಸಿದ್ದಾರೆ, ಅವ್ರ ಮನೆಯಿಂದ ಇವ್ರ ಮನೆಗೆ, ಇವ್ರ ಮನೆಯಿಂದ ಅವ್ರ ಮನೆಗೆ ಅಂತೇಳಿ.
ಹ್ಞೂ ಏನಿಲ್ಲ, ನಮ್ಮ ಅಕ್ಕ ಬಂದ್ಲು, ಹಾಗಾಗಿ ಸ್ವಲ್ಪ ಇವತ್ತು ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು
ಅಕ್ಕ ಮೆಹಂದಿ ಹಚ್ಕೊಂಡ ವಿಡಿಯೋದಾಗ ಬರಲ್ಲ.
ಎರಡು ಬೊಬ್ಬಣೆ.
ಹೌದಾ ತಲೆ ಮೆಹಂದಿ. ಹ್ಞೂ ಹ್ಞೂ ಸೊ ಭಾಳ ದಿನ ಆಗಿತ್ತು, ಹಾಗಾಗಿ
ಇವಳು ಯಾವತ್ತೂ ಫ್ರೆಂಡ್ನಾಗೆ ಇರ್ತಿರ್ತಾಳೆ.
ಹಾಗಾಗಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಂದು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಬರೋಷ್ಟೊತ್ತಿಗೆ ಇವರೆಲ್ಲ ಕೂತು ಮಾತಾಡ್ತಾಯಿದ್ರು ನೋಡ್ರಿ.
ನೋಡ್ದೆ.
ಯಾರು ಹಚ್ಚ ಫೋನ್? ಹೌದಾ?
ಆಕೆ
ಆರಾಮಿದೆ.
ಹ್ಞೂ,
ಏನು ಹೆಸರು?
ಏನಿಲ್ಲಪ್ಪ,
ಅಲ್ಲ,
ಯಾರು ಹಚ್ಚ ಫೋನ್ ಹೇಳು?
ಮೋಸ್ಟ್ ಇತ್ತು ಅವ್ರ ಫ್ರೆಂಡ್.
ರಕ್ಷಿತಾ,
ವಿಡಿಯೋದಾಗ ಬರ್ತಾರಂತೆ.
ರಕ್ಷಿತಾ, ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ದಾಗ ಬರ್ತಿದ್ದವ, ನಾನೇ ಮಾತಾಡಿದ್. ಈಗ ಹಂಗೆ ಮಾತಾಡತ್ತೀನಾಕಿ ಡೈಲಿ ಬ್ಲಾಗ್ ಮಾಡತ್ತಾಳ. ಹ್ಮ್ ಏನ್ ಮಾಡತ್ತಿ?
ಸರ್ವ ದೀಪ ಮನೆ.
ಹ್ಞೂ, ಯಾವಾಗ ಭೇಟಿಗಿದ್ಲೇನು? ಏನು ಭಾರಿ ಹೇಗಿರ್ ನೋಡಿ, ಏನು ಈ ಕಡೆ ಲೆಕ್ಕದ ಹೇಳಪ್ಲೇ ಇಲ್ಲ. ಹಾಂ, ಅಷ್ಟು ಬ್ಯುಸಿ ಹೇಳ. ಹ್ಞೂ ಹ್ಞೂ ಹ್ಞೂ
ಏನು ಆಕಿ ಆಕಿ ಸ್ವಲ್ಪ ಆರಾಮಿಲ್ಲ.
ಯಾಕೆ?
ಏನಪ್ಪ ಹಿಂಗ ಒಂಥರ ಜಾಸ್ತಿ ಕೋಲ್ಡ್ ಆಗೋದು, ಜ್ವರ ಬರೋದು, ವಯಸ್ಸೆಲ್ಲ ಒಂಥರನೇ.
ಅದು ಡ್ಯೂಟಿ ಮಾಡ್ತಾವಲ್ಲ, ಏನು ಆರಾಮ್ ತಪ್ತದೆ.
ಹ್ಮ್.
ಇದ್ರಾಗ ಇದ್ರಾಗ ಮಾಡಿರ್ಬೇಕು ಡ್ಯೂಟಿ ಇಲ್ಲಿ ಅವ್ರು ಮೊನ್ನೆ ಮಳೆ ಇತ್ತು.
ಅದೇ ಅವು ಬಂದೋಬಸ್ತ್ ಆಬಸ್ತ್ ಇದು ತಲೆ ಇಷ್ಟ ಮಾಡ್ತಾರಂತೆ.
ಹ್ಞೂ, ಅವಾಗೇ ಆಗಿರ್ಬೇಕು ತಗೋ. ಹ್ಞೂ. ಹಾಯ್ ಹಾಯ್ ಚಿನ್ನು.
ತೆಗಿದೆ. ಎಲ್ಲರೂ running race, running race, running race. ಜಲ್ದಿ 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 ಜಲ್ದಿ. ನಂದೇ ಮುಟ್ಟದ, ನಂದೇ ಮುಟ್ಟದ, ನಂದೇ ಮುಟ್ಟದ. ಜಗಳ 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 ಜಗಳ.
ಸರಿ, ಆ ಕಡೆ ಆ ಕಡೆ ಊಟ ಕೂತ.
ಬಾಯ್ ಆಡಂಬ.
ಏ, ಇರೋದೇ ಎರಡು ಫೀಟ್ ಅದಾವ ಮರ, ಎಲ್ಲಿ ಆಡ್ತಿ ಬಿಡು ಒಳಗಡು.
ಅವನಿಗೆ ಹಾಕು, ಅವನಿಗೆ.
ಅವನಿಗೆ ಅವನಿಗೆ ಹಾಕ್ಬೇಕು.
ಅಲ್ಲೇ ಅಲ್ಲಿ ಅಂಗಳ.
ಈಗ ಇನ್ಮೇಲೆ ಬಾರ.
ಅಚ್ಚ ಕಾಲನ್ ಸರಿ ಅಶೋಕ, ಎಷ್ಟು ಜಲ್ದಿ ಉಳಕತ್ತಿಲ್ಲ ಅಶೋಕ.
ಮತ್ತೆ ಆಮ್ಯಾಗ ಇದು ಮಾಡ್ಕೊತ. ಹಾಯ್, ನಾವು ಬಜ್ಜಿ ಮಾಡ್ತಾ ಇದ್ದೀವಿ.
ಹೇಳ್ರಿ ನೀವೇ, ಏನು ಮಾಡತ್ತೀರಿ?
ಬಜ್ಜಿ ಮಾಡ್ಲಾಕತ್ತಿದ್ದೀವಿ, ಎಲ್ಲರೂ ತಿಂತಾ ಇದ್ದಾರೆ. ಒಬ್ರು ಕಾಮೆಂಟ್ ಹಾಕಿದ್ದಾರೆ ಚೆನ್ನಾಗಿದೆ ಅಂತ. ಅವರು ತಿಂತಾ ಇದ್ದಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ. ಅಷ್ಟು ಸುಡೋದಾಗಿ ಇಟ್ಕೊಂಡು.
ಹಾಂ, ಹಗುರ.
ವೆರಿ ಸ್ಟ್ರಾಂಗ್ ಚಿಲ್ಲಿ ಚಿಲ್ಲಿ. ಇವಳಿಗೆ ಬೇಕಂತೆ ಪೊಟ್ಯಾಟೊ ಬಜ್ಜಿ, ಅದಕ್ಕೆ ವೇಟ್ ಮಾಡ್ತಾ ಇದ್ದಾಳೆ.
ಚಂದ ಇರ್ತ ಚಂದ ಇರ್ತಲ್ಲ, ಚಂದ ಇರ್ತದಲ್ಲ.
ಹ್ಮ್ ಹ್ಮ್ ಕೆಲಾಕಿಲ್ಲ.
ಹ್ಞೂ, ಅಷ್ಟೇನು ಇಷ್ಟ ಆಗಲ್ವಾ ನನಗದು, ಅಷ್ಟೇನು ಇಷ್ಟ ಆಗಲ್ಲ.
ಇವ ಯಾವ ಬಜ್ಜಿ ಇಷ್ಟ?
ಹ್ಞೂ, ಇವೇ ಇಷ್ಟ.
ರೈಸ್
ಇಲ್ಲ ಅಕ್ಕದು ಪೊಟೊಟೊ ಬಜ್ಜಿ ಅಷ್ಟೇನು ಇಷ್ಟ ಆಗಲ್ಲ.
ಪೊಟೊಟೊ ಇಕ್ಕಿಗೆ ಆತ. ಆ ಪೊಟೊಟೊದಾಗ ಯಾಗ ಹೋಗಿ
ಹೌದಾ?
ಚಿನ್ನಿ ಪೊಟೊಟೊದಾಗೆ ಎಲ್ಲಿಗೆ ಹೋಯ್ತೇವು?
ಬರಬಾ.
ಹೊರಗೆ ಹೋಯ್ತೀನಿ ಹೇಳಿ.
ಏನ್ ಮಾಡಿದ್ದಿ?
ಹ್ಮ್ ರೊಟ್ಟಿ, ಬೆಂಡೆಕಾಯಿ ಪಲ್ಯ. ಹಾಯ್.
ಹಾಯ್.
ಹಾಲು ಯಾರಿಗೆ?
ಫ್ರೆಂಡ್ಸ್, ಸೊ ಇಷ್ಟೊತ್ತನ ಮಾತಾಡಿದ್ವಿ, ಟೈಮ್ ಪಾಸ್ ಮಾಡಿದ್ವಿ.
ಚಿನ್ನಿ ಪ್ಲೇಟ್ ತೊಂಬ.
ಆಮೇಲೆ ಹುಡುಗರ್ದೆಲ್ಲ ಹೋಮ್ವರ್ಕ್ ಇತ್ತು, ಸೊ ಅದ್ರ ಕಡೆ ಗಮನ ಹೋಯ್ತು. ಸೊ ಟೂ ಡೇಸಲ್ಲಿ ಇನ್ನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತಲ್ವ, ಅಮ್ಮು ಹೋಮ್ವರ್ಕ್ ಬರಿಬೇಕು ಅಂದರೆ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡಿದ್ಲು. ಹಾಗಾಗಿ ಅವಳಿಗೆ ಇಷ್ಟೊತ್ತರ ಹೋಮ್ವರ್ಕ್ ಬರ್ಸಿ ಸರ್ ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಿಚನಲ್ಲಿ ಬಂದೆ.
ಪೊಟ್ಯಾಟೊ ಬಜ್ಜಿ
ಏನು ಪೊಟ್ಯಾಟೊ ಬಜ್ಜಿ ಬಜ್ಜಿ ಮಾಡ್ಲತ್ತಾರಂತ. ಸೊ ನಮ್ಮ ಅಕ್ಕ ಅಲ್ಲಿ ಊಟಕ್ಕೆ ಕುಂತಿದ್ದಾಳೆ. ಸೊ ಈಗ ಅಡುಗೆ ಕೂಡ ರೆಡಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈಗ ಊಟ ಮುಗಿಸ್ಕೊಂಡು ಸೊ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಈಗ ಚಿನ್ನಿ ಬಜ್ಜಿ ನೋಡ್ರಿ ಹೆಂಗ
ಎಂತವಕ ತಾಯಿ
ಚಿನ್ನಿ ಹೆಂಗೆ ಹೋಗ್ತೇವ
ಬಟಾಟಿ ಹಾಕಲ್ಲವ.
ಇಟ್ಟಡಲ್ಲ ಮಾಡ್ತೀವಿ.
ಏ ಸಮು, ಇದು ಕುಡಿ ಬಾ.
ಆಳಸ್ ಮಾಡಿ ತಿಳಿ ಇರ್ಬೇಕು ಅಂದ್ರೆ ಎದ್ದಕ್ಕೆ
ಮತ್ತ ಅದ್ರಾಗ ಅಳಸ್ ಮಾಡಿ ಐತಿವು.
ಮಕ್ಕ
ಕಲ್ಲೋಡಿ ಅವ್ರು ಏನ್
ಏ ಸಮು, ಹಾಲು ಕುಡಿ ಬಾ ಹಾಲ.
ಹಿಂಡಿ ಕೊಟ್ಟಿಲ್ಲ.
ಏ ಸಮು, ಹಾಲು ಕುಡಿ ಬಾ. ಏ ಇಸ್ ಕುಡಿ. ಚಿನ್ನಿ, ಆ ಗಂಗಾ ತಮ್ಮ ನೀನು. ಚಿನ್ನಿ,
ಆರ್ತದ.
ಗಂಗಾ ತಮ್ಮ ಒಂದ್ ಎರಡು ಮೂರು.
ಏನ್ ಬಡೀತು ತಲೆಗೆ? ತಲೆ ತುರ್ಸಾಗತ್ತು.
ತಲೆ ಹೊಡ್ಕೊಡೋದು.
ಯಾಕೆ ನೋಡ್ತಂಗಿ ಹೊಸು ಹಾಲು ಚೆಲ್ಲದ್ರ ಹೆಂಗ?
ಮೆಣಸಿನ್ಕಾಯಿ ತಿಂದಳ.
ಹಾಂ, ಬಿಡು, ಯಾಕಿರ್ಲಕ್ಕ ಮತ್ತೆ ಬಡ ಬಡ ಕುಡಿ.
ಸರಿ ಸರಿ ಬಾ, ಊಟ ಮಾಡ್ತಿ? ಏ, ಊಟ ಮಾಡಕ್ ಬಾ ನೀನು.
ಇಲ್ಲಿಕಂದ್ರ ನಮ್ಮ ಗುಂಡು ಚೆಲ್ತಾನಲ್ಲೇ ಬಂದು.
ಹ್ಞೂ ಬಾ ಬಾ.
ಕುಡಿ ಕುಡಿ ಕುಡಿ.
ಗುಂಡು, ಉಪ್ಪ ಮಾಡಕ್ ಬಾ.
ಬೈತಾನ ಮಾಮ ಇಲ್ಲಿಕಂದ್ರ, ಕುಡಿಲಿಲ್ಲ ಅಂದ್ ಬೈತಾನ.
ಏಯ್, ಕುಡಿಯಲೇ.
ಹೂವ ಬೈತಾನ. ಸುಮ್ ಕುಡಿ.
ಯವ್ವ, ಏನ್ ಕಿರ್ಕಿರಿ ಮಾಡ್ತಿರ್ಲೇ?
ಅದೊಂಥರ ಜಾತ್ರೆ
ಏನ್ ಕಿರ್ಕಿರಿ ಮಾಡ್ತಾರ ನೋಡು.
ಇಲ್ಲ, ಜಾತ್ರೆ ಪಾಡೇನ.
ಎಲ್ಲ ಕುಡಿ ನೀನೇ.
ಜಾತ್ರೆಗೆ ಫೋನ್
ಹಾಂ ಬಿಟ್ಟಾಕ.
ಕಲ್ಲೊಳಗ. ಏಯ್, ಊಟ ಮಾಡ್ಕೊರಿ.
ಹಾಂ,
ಏ ಆಸಕ್ತು, ಏ ವಲ್ಲಕ್ಕ, ನೀನೇ ಕುಡಿ.
ತೆರಕ ಹೊರಟ.
ಯಾವ ಮನ್ಯಾಗ ಇದು?
ಸೊ ಗಾಯ್ಸ್, ಜಾತ್ರೆ ಎಲ್ಲಿ ಇಲ್ಲ, ನಮ್ಮ ಮನೆಯಲ್ಲೇ ಜಾತ್ರೆ ಇದೆ ನೋಡಿ ಇವತ್ತ.
ರೊಟ್ಟಿ ಉಣ್ಣು, ಒಂದ್ ರೊಟ್ಟಿ ಉಣ್ಣು, ಆಮ್ಯಾಗ ನಂಗೆ
ಈಕಿ ಬರೇ ಎಲ್ಲರದು ಇದು ಮಾಡ್ಕೋದು.
ಏ ಗುಂಡು, ಮಮ್ಮಿ ಮಮ್ಮಿ
ನಾನ್ ತಗೋಬೇಡ, ಮೆಹಂದಿ ಹಾಕು ನೀನು.
ಯಾಕ?
ಮಮ್ಮಿ, ನಮ್ಮ ಮುಂದೆ ವಯಸ್ಸಾದ್ಮ್ಯಾಕಲ್ಲ ಎಲ್ಲ ಹಿಂದಿನ ಬ್ಲಾಗ್ಗಳೆಲ್ಲ ನೋಡ್ಕೋತ ಕೊಡ್ತೀವಿ.
ಏ ಗುಂಡುಗ, ಹಚ್ಚಿತ್ತು
ವಯಸ್ಸಾದ್ಮ್ಯಾಗ
ನಿಮ್ದು ವಯಸ್ಸಾದಾಗ
ಹಚ್ಚಿತ್ತು
ಏ ಚಿನ್ನಿ, ಪ್ಲೇಟ್ ತೊಗೊಂಬ ಹೋಗ್ರಿ ಎಲ್ಲಾರು.
ಯಾವ ವಯಸ್ಸಿನಾಗ ಏನೇನು ಮಾಡಿದ್ವಿ, ಯಾವ ದಿನ ಏನು ಮಾಡಿದ್ವಿ, ಅವಾಗ ಇವರೆಲ್ಲ ಎಷ್ಟಿಷ್ಟಿದ್ರು, ಈಗ ಎಷ್ಟಿಷ್ಟು ದೊಡ್ಡವ್ರಾರ.
ಕುಂದರು.
ನಾವೆಲ್ಲರೂ ಸೇರಿ ಉಣ್ಣಮ್ರಿ.
ಹಾ, ಹೌದಿಲ್ಲ ಮಮ್ಮಿ?
ಇನ್ನೊಂದ್ ಕಡೆ ಹಾಕ್ಬೇಡಿ ರೇಷ್ಮಾ ಸಾಲ್ತವ.
ದೊರ್ ಕಲ್ಲೋಡ ಇದರು.
ಅದಕ್ಕೆ ಮಾಡೋದು ಹೌದಿಲ್ಲ. ಈಗ ಮೊನ್ನಿದು
ಸಳಗಿ ಸಣ್ಣ ಪ್ಲೇಟ್ ತಗೋ.
ಸಣ್ಣ ತೋರಿ ಚುಕ್ಕೊಳ.
ಈ ಹೋದ ವರ್ಷದಾಗ ಮುತ್ತೇನ ನನ್ನ ಬ್ಲಾಗ್ನಾಗ ಅದೆಲ್ಲ ನೋಡಿದೆ,
ಹುಟ್ಟಿ ತಿನ್ನಲ್ಲ.
ಮಾತಾಡೋದು, ಹೋಗೋದು, ಬರೋದು,
ಏನು?
ಒಂಥರ ಮೆಮೊರೀಸ್ ಕಲೆಕ್ಟ್ ಆದವು. ಈಗ ಅದೇ ಇವನಿಗೆಲ್ಲ ತೊಗೊಂಡಿಲ್ಲ, ಇವನಿಗೆ ಇಪ್ಪತ್ತು ವರ್ಷ ಆದ್ಮ್ಯಾಗ ಹೆಂಗಾಗಿರ್ತಾನ
ಏ, ಊಟ ಕೊಡು.
ಅವನಿಗೆ ಹಾಲು ಹಾಕ್ತೀನಿ ಆಮ್ಯಾಗ.
ಗುಂಡು.
ಈಗ ಆಡ್ಲಿ ಸಾಕು.
ಅವಾಗ ಅವ ಎಷ್ಟಿದ್ದ ಆ ವಯಸ್ಸಿನಾಗ, ಆ ದಿನದಾಗ ಏನು ಮಾಡ್ದ, ಏನು ತಿಂದ, ಹೆಂಗೆ ಆಟ ಆಡ್ದ, ಎಲ್ಲ ಇರ್ತದಲ್ಲ.
ನೀರಲ್ಲಿ ಇಟ್ಟಿಲ್ಲ.
ಹ್ಞೂ, ನಾನು.
ಕೆಲವೊಮ್ಮೆ ತೋರಿಸ್ತಾರ ನೋಡಿ ಟಿವಿಯಾಗ.
ಇಲ್ಲ, ಈಗ ಕಳ್ಸಿತ್ತು.
ಗುಂಡೆ ಅವನಿಗೆ ಜೀವನ ಹಾಕಿ.
ವಯಸ್ಸ ಈಗ ಸದ್ದಿಂದ ಹಿಡಿದು ಈಗ ಸದ್ಯ ಹ್ಯಾಂಗ ಅದ ಸದ್
ಬಜ್ಜಿ ಕೊಡ್ಲಿ?
ಏ ಸ್ವಲ್ಪ ಈಗ ಸ್ವಲ್ಪ ಉಪ್ಪು ತಗೋ.
ನೋಡ್ಬೋದು. ಹಿಂದ್ ವಯಸ್ಸದಾಗ ಸಣ್ಣವ್ರಿದ್ದಾಗ ಏನೇನ್ ಮಾಡ್ಯಾರ
ಬಜ್ಜಿ ಅವಿ.
ಏ, ಉಪ್ಪು ತಗೋಪ್ಪ.
ಏನ್ ಬೇಕು?
ಎಲ್ಲ ತೋರ್ಸ್.
ಸೊ ಗಾಯ್ಸ್, ನಾನು ಅದಕ್ಕೋಸ್ಕರ ಬ್ಲಾಗ್ ಮಾಡ್ತೀನಿ.
ನಿಮಿಷ ಬಜ್ಜಿ.
ಅದು ಬಿಟ್ಟರೆ ಬೇರೆ ಅಮೌಂಟ್ ಕೂಡ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ಅಮೌಂಟ್ ನನಗೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ. ಸೊ ಈ ಥರ
ನೀರು ಕುಡಿ.
ಬಿಡು.
ಮೆಮೊರೀಸ್ಗಳನ್ನು ಕಲೆಕ್ಟ್ ಮಾಡೋದಕ್ಕೋಸ್ಕರ ಬ್ಲಾಗ್ ಮಾಡ್ತೀನಿ, ಅದು ಬಿಟ್ಟರೆ ಏನಿಲ್ಲ. ಸೊ ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಅಮೌಂಟ್ ಬಂತ ಅಮೌಂಟ್ ಬಂತ ಅಂತ ಹೇಳ್ಬಿಟ್ಟು.
ಆಯ್ತು, ಆಡ್ಬಿಡೋದು ಗಂಗಾಳ ಮಾಮಂದು.
ಬಟ್ ಅಮೌಂಟ್
ಈ ಕಡೆ ಬಾ.
ಉಪ್ಪು ಹಾಕಿದಿ?
ಬಂದ್ರೂ ನಂಗೆ ಅಷ್ಟೊಂದು ಖುಷಿ ಆಗಲ್ಲ.
ನೀರು ಕುಡಿ, ನೀರು.
ಸೊ ಈ ಥರ ಮೆಮೊರೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ.
ಇಲ್ಲಿ ಬಾ, ಉಣ್ ಬಾ. ಏ, ಹಾಲು ತಗೋ ಪುಟ್ಟಕ್ಕ.
ಊಟ ಊಟ
ಉಪ್ಪು ಬತ್ತಾ ಇಲ್ಲ?
ಮಕ್ಕೋ ಇಲ್ಲಿ.
ಬಡಂಗ ತುಂಬಿಡು.
ಹೋಗು, ಮಕ್ಕೋ ಹೋಗು.
ಆಯ್ತು ಬಿಡು, ನಾ ಮಾಡವೇ.
ಸಾಕ್ ಬಿಡ್ತೀನಿ.
ಸರಿ, ಮಾಜಲಿ ಯಾರು ಉಣಲ್ಲ ಇದ್ದರ್ ತೋ ದೇವ್ರು.
ಸರಿ
ಮತ್ತೆ ಲಾಸ್ಟ್
ಬಾಲೆ.
ಬರ್ತೀನಿ, ಇಲ್ಲ ಬರ್ತೀನಿ. ಹಾಯ್ ರಾಣಿ, ನೀವು ನಿಂಗೆ ಯಾರು ಏನೋ
ಬಜ್ಜಿ ಖಾರ ಭಾಳವ.
ಖಾರ ಬಾಳವ.
ಕೊಡಲ್ಲಾಗ್ಯಾರ?
ಮೆಣಸಿನ್ಕಾಯಿ ತೆಗೆದಕ್ಕೆ ತಿನ್ರಿ. ಹಾಂ, ಏ ಊಟ ಮಾಡ್ತಾನೆ ಬಾರ್ಲಿ ಅವ. ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮೊಸರು ಹಾಕು. ನೀರು
ಬರ್ರಿ, ಸಕ್ಕರೆ ಕಲ್ತು ನಾವು.
ಬಿಡು, ಬೇಡ.
ನಮ್ಮ ಅಮ್ಮ ಅಕ್ಷರ ಮಾಡ ಅಕ್ಷರನ ವಯಸ್ಸಾದ್ಮ್ಯಾಕ ಒಂದು ರೂಮ್ನಾಗ ಇರ್ತೇವ ನೋಡ್ಕೊತ್ಕೊಂಡ್ರ.
ತಿಂದು ಬಂದ
ಸಾಕ್ ಬಿಡ್ಲಿ ಅತ್ತಿ ಬಜ್ಜಿ.
ನಾನು ಬರ್ತಾನೆ ಬಾನಿ. ಬೆಂಡೆಕಾಯಿ ಪಲ್ಯ.
ಜಿಂಚಿ ಬೆಂಡಿಕಾಯಿ ಪಲ್ಯ ರೊಟ್ಟಿ ಇದ್ರ ಸಾಕು.
ಏನ್ಗ ನಿಮ್ಮ ಅಪ್ಪನ ಊಟ ಬೇಕೇನು? ನನಗೆ ಅದು ಬೇಕು ಇದು ಬೇಕಂತ ಒಟ್ಟ ಏನು ಬಿಡಲ್ಲ ಆಕಿ.
ಏನು ಇಲ್ಲಿ?
ಚಿನ್ನ ಒಂದಿಟ್ಟು ಅನ್ನ ಹಾಕಿ.
ಈಕಿಗೆ ಬೆಂಡೆಕಾಯಿ ಪಲ್ಯ ಒಂದು.
ಏನು ಬಿಡಲ್ಲ, ಒಂದು ಏನೇ ಬಿಡಲ್ಲ, ಬಟ್ಟೆ ಬಿಡಲ್ಲ, ಏನು ಬಿಡಲ್ಲ, ಏನು ಬಿಡಲ್ಲ.
ಹ್ಞೂ, ಬೆಂಡೆಕಾಯಿ ಪಲ್ಯ.
ಹೌದಾ? ಆ ರೊಟ್ಟಿಗೂ ಚಪಾತಿ ಅಂತ, ಚಪಾತಿಗೆ ಚಪಾತಿನೇ.
ಮನೆ ಹೊಡೆದಿನಿ ಆಮ್ಯಾಗಲ ರಂಜನ್ ಚಪಾತಿ ರೊಟ್ಟಿನಿ.
ಅಲ್ಲನಲ್ಲ. ಹಾ. ಅಯ್ ಅಲ್ಲನಲ್ಲ. ಹ್ಞೂ, ಸೇಮ್ ಟು ಸೇಮ್. ನೀ ಏನು ಹೇಳಿದ ಅಷ್ಟು ಕ್ವಾಲಿಟಿ ಅಲ್ಲೇ ಅವ ಇದ್ರೆ. ರೊಟ್ಟಿಗೂ ಚಪಾತಿ, ಚಪಾತಿಗೂ ಚಪಾತಿ. ಅದಕ್ಕ ರೊಟ್ಟಿಗೂ ಅದೇ ಚಪಾತಿನೇ.
ಅದೇ.
ಆಯಿತು, ಹಿಂಡಿ ಬೇಕು, ಮೊಸರು ಬೇಕು, ಪಲ್ಯ ಬೇಕು, ಪಲ್ಯ ಬೇಕು.
ನಾನು ನೋಡಕತ್ತ ನಾನು ನೋಡಕತ್ತ ನಾನು.
ಅಜ್ಜಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊಟ ಆಯಿತು. ಊಟ ಮುಗಿಸ್ಕೊಂಡು ಸೊ ಮೇಲ್ಗಡೆ ಬಂದಿದ್ದೀವಿ ಮಲ್ಕೋಬೇಕಂತ ಹೇಳಿ.
ಅವಿ ಹತ್ತ ಸರಿ. ನಿಮ್ಮ ತಂಗಿ ಹತ್ತ ತರ್ತೀನಿ.
ಇಲ್ಲಿ ನಮ್ಮ ಅಕ್ಕ ಕೂತಿದ್ದಾಳೆ ನೋಡಿ. ಮೇಲ್ಗಡೆ ಕತ್ಲಿದೆ, ಹಾಗಾಗಿ ಕಾಣಿಸ್ತಾ ಇಲ್ಲ. ಸೊ ಗಾಯ್ಸ್, ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ.
ಎಷ್ಟ ಇಲ್ಲ ಹಸ್ಗೋ. ಮಮ್ಮಿ ನೀನು ಮಕ್ಕೋಕತ್ರಿ. ನಿಮ್ಮ ಮಮ್ಮಿಗೆ ಅದು ಬಂದ್ ಮಾಡತ್ತೇವ, ಬಂದ್ ಮಾಡ್ತಾರೆ ಸೀದಾ ಮಕ್ಕೋತೇವ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಊಟ ಆಗ್ತಾಳ ಇಲ್ಲ ಮಮ್ಮಿ ಇದು.